ರವೆ ಇಡ್ಲಿ ಇನ್ಸ್ಟೆಂಟ್ ಆಗಿ ಮಾಡೋ ಅಂಥದ್ದು. ಅಜ್ಜಿ ಮಾತ್ರ ತುಂಬಾ ಚಿಕ್ಕ ಏಜು ಫ್ರೆಂಡ್ಸ್. ನನ್ನ ಒಂದು ಪವರ್ ಎಷ್ಟಿದೆ ನೋಡಿ, ಫಳಫಳನೇ ಹೊಳೆಯುತ್ತೆ ಬಟ್ಟೆನೆಲ್ಲ, ಬಿಳಿ ಬಟ್ಟೆ ಎಲ್ಲ ಫಳಫಳನೇ ಹೊಳೆಯೋ ಥರ ತಗೊಂಡ್ಬಿಟ್ಟು ಹಿಂಗೆ ಸವರ್ಕೊಂಬಿಡಿ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ನಾನು ಮಧ್ಯಾಹ್ನದಿಂದ ನಾನು ಇಂಟ್ರೊಡಕ್ಷನ್ನ ಕೊಡ್ತಾ ಇರೋಂಥದ್ದು. ಫ್ರೆಂಡ್ಸ್, ನನಗೆ ಇವತ್ತು ಎಷ್ಟು ಬೇಜಾರಾಗಿತ್ತು ಅಂತಂದರೆ, ಇವತ್ತು ನನಗೆ ಅದಕ್ಕೋಸ್ಕರ ಇಂಟ್ರೊಡಕ್ಷನ್ ಕೊಡೋಕ್ಕಾಗಿಲ್ಲ, ಸ್ನಾನ ಕೂಡ ಲೇಟ್ ಆಯಿತು. ಹಾಗಂತ ನಾನು ವ್ಲಾಗ್ ಮಾಡೋದಕ್ಕೆ ಬಿಡೋದು, ವ್ಲಾಗ್ ಮಾಡದೆ ಮಾತ್ರ ಇರೋದಿಲ್ಲ. ನಂದು ಏನೇ ಇದ್ದು ಪ್ರತಿದಿನ ಅಪ್ಡೇಟ್ ಏನಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಇಲ್ಲಿ ಎಂಥ ಕೆಟ್ಟ ಜನಗಳಿದ್ದಾವೆ ಅಂತಂದರೆ, ಅವು ಮೂರು ನಾಲ್ಕು ಕಟ್ಕೊಂಡು ಮನೆ ಹಾಳು ಮಾಡೋಗಿ ಇವಾಗ ನನ್ನ ಜೀವನದಲ್ಲಿ ದೂರ ಇಟ್ಕೊಂಡೇ ಅವರು ಶನಿ ಕಾಟ, ಶನಿದು ಉಫ್ ಅಂತ ಗಾಳಿ ಬೀಸ್ತಾನೆ ಇರುತ್ತೆ ನನಗೆ. ಆ ಶನಿದು ಒಂದು ಹಬೆ, ದರಿದ್ರ ಹೊಗೆ ಬೀಸ್ತಾನೆ ಇರುತ್ತೆ. ಅದರಿಂದ ನನಗೆ ಯಾವತ್ತು ಮುಕ್ತಿ ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ನನಗೆ ಸಾಕಾಗೋಗ್ಬಿಟ್ಟಿದೆ, ನನಗೂ ನನ್ನ ಮಗಳಿಗೂ ಆ ಶನಿಯಿಂದ. ಮಹಾಶನಿ ಐತೆ ಒಂದು. ನಾನು ಯಾವತ್ತು ನನ್ನ ಕೊಳ್ಳಿಗೆ ಬಿತ್ತ ಅವತ್ತಿನ ಆ ಕ್ಷಣದಿಂದಲೇ ನನ್ನ ಲೈಫು ಬರ್ನಾಗೋಗ್ಬಿಟ್ಟಿದೆ. ಇದು ಯಾವಾಗ ಇಲ್ಲಿ ನೆಟ್ಟಿಗೆ ಚೆನ್ನಾಗೈತೆ ಅಂದ ತಕ್ಷಣ ಇಲ್ಲಿ ಬಂದು ಹಾಡ್ತಾ ಇರುತ್ತೆ ದರಿದ್ರ. ಚರ್ಚೆ ಅಂತಂದರೆ ಸ್ವಲ್ಪ ಏನೋ ಮಾತುಕತೆ ಇತ್ತು, ಆ ಮಾತುಕತೆಯಲ್ಲಿ ಮುಳುಗೋಗ್ಬಿಟ್ಟಿದ್ದೆ ನಾನು. ಊಟ ಮಾಡಿದ್ದು ಸ್ವಲ್ಪ ಲೇಟ್ ಆಯಿತು. ನೆನ್ನೆದು ಬಿರಿಯಾನಿ ಜಾಸ್ತಿ, ಒಂದು 2 ಲೋಟ ನಾವು ಮಾಡಿದರೆ ಬಿರಿಯಾನಿನ, ಅದು ನೆಕ್ಸ್ಟ್ ಡೇ ಪ್ರತಿ ಸಲನೂ ಅಷ್ಟೇ, ಯಾವಾಗಲೂ ಅಷ್ಟೇ, ನಾವು ಬೆಳಿಗ್ಗೆ ಇವತ್ತು ಮಾಡ್ತೀನಿ ಅಂತಂದರೆ, ನಾನು ನೆನ್ನೆ ಮಾಡಿದ್ದೆ ಅಂತಂದರೆ ಅಡುಗೆ, ಅದು 2:30ಗೆ ಒಂದು ಸಲ ಊಟ ಮಾಡಿದ್ವಿ, ಸಾಯಂಕಾಲ ಒಂದು ಸಲ ಊಟ ಮಾಡಿದ್ವಿ, ನೆಕ್ಸ್ಟು ಮತ್ತು ಇವತ್ತು ಬೆಳಿಗ್ಗೆ ಒಂದು ಸಲ ಊಟ ಮಾಡೋಷ್ಟು ಎರಡೇ ಲೋಟಕ್ಕೂ ಒಂದೂವರೆ ಲೋಟಕ್ಕೂ ಅಷ್ಟು ಆಗ್ಬಿಟ್ಟಿರುತ್ತೆ. ಯಾಕಂದರೆ ಫಾರಂ ಕೋಳಿ ಅಂದರೆ ಮಿನಿಮಮ್ ಅಂದರೆ 1.5 ಕೆಜಿ ಅಂತ ಕಮ್ಮಿ ಮಟನು ಚೆನ್ನಾಗಿರೋದಿಲ್ಲ, ಅಂಥದ್ದು ಯಾರು ತಗೊಳ್ಳೋದು ಇಲ್ಲ. ಹಾಗಾಗಿ ಮಿನಿಮಮ್ ಅಂದರೆ 1.5 ಕೆಜಿ ಇರೋಂಥ ತಗೊಂಡಿದ್ದೆ ನಾನು ಕೂಡ. ಅಷ್ಟು ಚಿಕನಿಗೆ ಕರೆಕ್ಟ್ ಆಗೋಷ್ಟು 2 ಲೋಟ ಅಕ್ಕಿ ಹಾಕಿದ್ದೆ. ಅದು 3 ಟೈಮ್ ಆಗೋಯ್ತು, ಅದು ಖಾಲಿ ಆಗಿದೆ. ಇವಾಗಿನ ಪಾತ್ರೆ ಕೆಲಸ ಏನೋ ಎಲ್ಲ ಹಂಗೆ ಇದೆ. ಇದನ್ನು ನಾನು ಮಾಡಬೇಕು. ಇವಾಗ ಕಾಫಿನ ಏನಾದರೂ ಮಾಡಿ ಇದನ್ನು ನಾನು ತೊಳೆದು ಈಗ ಬೇಗ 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 ಏನಾದರೂ ಅಡುಗೆ ಮಾಡಬೇಕು. ಅವತ್ತು ಮಾಡಿದಿನ ಸಾಂಬಾರು ಹಂಗೆ ಇದೆ. ನನಗಂತೂ ಯಾವುದನ್ನು ವೇಸ್ಟ್ ಮಾಡೋದಕ್ಕೆ ಮನ್ಸು ಬರಲ್ಲ. ನೋಡಿ ಹಿಂಗೆ ಇದೆ. ಇದಕ್ಕೆ ಚಪಾತಿನ ಏನಾದರೂ ಹಾಕಬೇಕು. ಇದಕ್ಕೆ ಸೈಡಿಗೆ ಏನಾದರೂ ಸ್ವಲ್ಪ ಸೈಡಿಗೆ ಏನಾದರೂ ಮಾಡಿಬಿಟ್ಟು ಇದಕ್ಕೆ ನಾನು ಏನು ಮಾಡೋದು, ಚಪಾತಿನ ಏನಾದರೂ ಮಾಡ್ತೀನಿ. ಬೆಂಡೆಕಾಯಿ ಹುರಿದ್ಬಿಟ್ಟು ಚಪಾತಿ ಪಲ್ಯ ಮಾಡ್ಬಿಡ್ತೀನಿ, ಚೆನ್ನಾಗಿರ್ತದೆ, ಅನ್ನಕ್ಕಾಗುತ್ತೆ. ಮೊಸರು ಇದೆ, ಇಷ್ಟು ಮಾಡಬೇಕು. ಫ್ರೆಂಡ್ಸ್, ಇವಾಗ ದೇವ್ರ ದೀಪ ಹಚ್ಚಿಲ್ಲ, ಇನ್ನು ಒಂದಿನ ಎರಡು ದಿನ ಫುಲ್ ನೀಟಾಗಿ ಬಟ್ಟೆ ಗಿಟ್ಟೆಲ್ಲ ವಾಶ್ ಮಾಡಿ ನೆಕ್ಸ್ಟು ದೇವ್ರ ದೀಪ ಹಚ್ಚಿ ಹೂವು ಎಲ್ಲ ಚೇಂಜ್ ಮಾಡಿ ದೇವ್ರ ದೀಪ ಹಚ್ಚೋ ಅಂತ ಪ್ಲ್ಯಾನ್ ಇದೆ, ನೋಡೋಣ. ಫ್ರೆಂಡ್ಸ್, ಹೇಗಿದೆ ನನ್ನ ಒಂದು ಹೇರ್ ಸ್ಟ್ರೈಟಿಂಗ್? ಹೇರ್ ಸ್ಟ್ರೈಟ್ ಮಾಡಿದೆ ಫ್ರೆಂಡ್ಸ್, ಚೆನ್ನಾಗಿದೆಯಾ ನನ್ನ ಹೇರು? ನನಗೆ ಈ ಥರ ಹೇರ್ ಇಷ್ಟ ಆಗುತ್ತೆ. ಬಟ್ ಆದರೆ ಏನು ಅಂತಂದರೆ, ಏರು ತುಂಬ ಕರ್ಲಿ, ನಂಗೆ ಅದು ಇಷ್ಟನೇ ಆಗಲ್ಲ. ಅಷ್ಟೊಂದು ವೇವಿ ಕರ್ಲಿ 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 ಆಗಿದೆ, ತುಂಬ ಕರ್ಲಿ ಆಗಿದೆ. ಇನ್ನು ಇಷ್ಟಾದರೂ ಮಿನಿಮಮ್ ಇದ್ದಿದ್ರೆ ನನಗೆ ಈ ಥರ ಹೇರ್ ಸ್ಟೈಲ್ ತುಂಬ ಇಷ್ಟ ಆಗುತ್ತೆ. ಹೇಗೆ ಕಾಣುತ್ತೆ ನನ್ನ ಹೇರ್ ಸ್ಟೈಲ್ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು like, share, comment and subscribe ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ once again welcome back to my YouTube channel. ಕೂಕು ಏನು ಮಾಡ್ತಾರೆ ನೋಡೋಣ ಬನ್ನಿ ಫ್ರೆಂಡ್ಸ್. ಕೂಕು ಅಂತ ತಕ್ಷಣ ಅಲರ್ಟ್ ಆಗ್ತಾರೆ ನೋಡಿ ಫ್ರೆಂಡ್ಸ್. ಅವಳು ಯಾವಾಗಲೂ ನಾನು ಬರ್ತಾ ಇದ್ದೀನಿ ಅಂತ ತಕ್ಷಣ ಫ್ರೆಂಡ್ಸ್ ಹೇಗೆ ಗೊತ್ತಾ, ಬರ್ತಾ ಇದ್ದೀನಿ ಅಂತ ತಕ್ಷಣ ಅವಳು ಏನೋ ಮೊಬೈಲ್ ನೋಡ್ತಾ ಇರ್ತಾಳೆ, ಅವಳು ಸುಮ್ಮ ಕೂತ್ಕೊಂಡ್ಬಿಡ್ತಾಳೆ ಸ್ಟಿಲ್ಲಾಗಿ. ಮಕ್ಕಳು ಸ್ಕೂಲಲ್ಲಿ LKG ಮಕ್ಕಳು ಕೂತ್ಕೊಂತಾರಲ್ಲ ಹಾಗೆ. ಯಾಕೆದು ಕಪ್ಪಾಯ್ತು? LKG ಮಕ್ಕಳು UKG ಮಕ್ಕಳು ಕೂತ್ಕೊಂತಾರಲ್ಲ ಹಂಗೆ ಕೂತ್ಕೊಂಡ್ಬಿಡ್ತಾಳೆ ಅಂತ. ನಮ್ಮ ಕೂಕು ಜಾಸ್ತಿ ಮಾಡ್ರನ್ ಅಲ್ಲ, ಓಬಿರಾಯನ್ ಕಾಲದ ಅಜ್ಜಿ ಅದು ಹುಟ್ಟಿರೋದು ನನ್ನ ಹೊಟ್ಟೆಯಲ್ಲಿ. ನನ್ನ ಹೊಟ್ಟೆಯಲ್ಲಿ ಓಬಿರಾಯನ್ ಕಾಲದ ಅಜ್ಜಿ ಹುಟ್ಟಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಜ್ಜಿ ಹುಟ್ಟಿರೋದು ನನ್ನ ಹೊಟ್ಟೆಯಲ್ಲಿ ಅಜ್ಜಿ ಹುಟ್ಟಿದೆ.
ಎಷ್ಟು ವರ್ಷ ಅಜ್ಜಿ ಹಂಗಾರೆ?
ಅಜ್ಜಿ ಮಾತ್ರ ತುಂಬ ಚಿಕ್ಕ ಏಜು ಫ್ರೆಂಡ್ಸ್. ಫ್ರೆಂಡ್ಸ್ ಅಜ್ಜಿಗೆ ತುಂಬ ಚಿಕ್ಕ ಏಜು. ಇದನ್ನ ತಮ್ಮೇಲಲ್ಲಿ ನೀವು ನೋಡ್ತೀರಾ ನೋಡಿ, ಇವಾಗ ತಮ್ಮೇಲಲ್ಲಿ ನೋಡಿದ್ರಲ್ವಾ, ಅಜ್ಜಿಗೆ ತುಂಬ ಚಿಕ್ಕ ಏಜು. ಹಾಂ, ಆದರೆ ಅದು ಬುದ್ಧಿಯೆಲ್ಲ 100 ವರ್ಷಕ್ಕೆ ಮೀರಿ ನಿಂತಿದೆ ಫ್ರೆಂಡ್ಸ್. ಯಾರಿಗಾದ್ರೂ ಸ್ವಲ್ಪ ಬೇಕಿದ್ರೆ ತಗೊಂಬಿಟ್ಟು ಹಿಂಗೆ ಸವರ್ಕೊಂಬಿಡಿ. ಇವಳ ಬುದ್ಧಿ ಬೇಕು ಅಂದರೆ ಹಿಂಗೆ ಈ ಥರ ಹಿಂಗೆ ಸವರ್ಕೊಂಬಿಟ್ಟು ಹಿಂಗೆ ಹಚ್ಕೊಂಬಿಡೋದು. ಓಬಿರಾಯನ್ ಕಾಲದ ಅಜ್ಜಿಯವರೇ, ಓಬಿರಾಯನ್ ಕಾಲದ ಅಜ್ಜಿಯವರೇ, ಅವರ ಆಸೆ ಬೆಡ್ಡದು ಫ್ರೆಂಡ್ಸ್. ಅವಳೇ ಹೇಳ್ತಿದ್ದು ನಂಗೆ ಬೆಡ್ ತಂದು ಕೊಡು, ನಂಗೆ ಬೆಡ್ ತಂದು ಕೊಡು, ಬೆಡ್ ತಂದು ಕೊಡು ಅಂತ ತೊಗೊಂಬಂದು ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್.
ಅದು ಬೆಡ್ ಕವರ್ ಚೇಂಜ್ ಮಾಡಕ್ಕೆ ಈಸಿ ಆಗುತ್ತೆ ಅಂತ.
ಚೆನ್ನಾಗಿದ್ಯಾ ಈ ಬೆಡ್ಡು? ಹಾಂ, ಬೆಳಿಗ್ಗೆ ಬೆಡ್ ಕವರ್ ಚೇಂಜ್ ಮಾಡೋದಕ್ಕೆ ಈಸಿ ಆಗುತ್ತೆ, ನಂಗೆ ಬೆಡ್ ಬೇಕು ಬೆಡ್ ಬೇಕು ಅಂತ ಕೇಳಿದ್ದು, ಓಕೆ ಅಂತ ತಂದಿದ್ದೀನಿ. ಹಾಗೆ ಅಜ್ಜಿಯವರಿಗೆ ಇವಾಗ ಏನು ಅಡುಗೆ ಮಾಡೋಣ ಅಂತ ಕೇಳೋಣ ಫ್ರೆಂಡ್ಸ್. ಅಜ್ಜಿಯವರೇ, ಅಜ್ಜಿಯವರೇ, ಏನು ಮಾಡೋದು ಅಡುಗೆ ಇವತ್ತು ಅಜ್ಜಿಯವರೇ?
ನಾನು ಓಲ್ಡ್ ಮಾಡಲ್ಲ.
ಹೌದು, ನೀವು ಓಲ್ಡು ಮಾಡೋದು ಫ್ರೆಂಡ್ಸ್ ಅಲ್ವಾ ಫ್ರೆಂಡ್ಸ್, ಇವಳು ಓಲ್ಡು ಮಾಡಲು. ಅಜ್ಜಿಯವರೇ, ಸಾಯಂಕಾಲಕ್ಕೆ ಏನು ಅಡುಗೆ? ಯಾಕೆ ಹಿಂಗಾಗ್ತಿದೆ?
ವೋಲ್ಟೇಜ್ ಬರ್ತಿಲ್ಲ ಅನ್ಸುತ್ತೆ.
Oh my God, what is this? ಅಜ್ಜಿಯವರೇ ಏನು ಮಾಡಲಿ ಹೇಳಿ ಬೇಗ ಬೇಗ.
ತರಕಾರಿ ಏನೈತೆ ನೋಡು.
ತರಕಾರಿ ಬೆಂಡೆಕಾಯಿ ಇದೆ, ಬೆಂಡೆಕಾಯಿ ಪಲ್ಯ ಮಾಡಿ, ಪಟ್ಲಕಾಯಿ ಸಾಂಬಾರಿದೆ, ಅದಕ್ಕೆ ಚಪಾತಿ ಹಾಕ್ಬಿಟ್ಟು ಅನ್ನ ಮಾಡಿಬಿಟ್ಟು ಮೊಸರಿದೆ. ಇವತ್ತು ಅಡಿಗೆ ಅಷ್ಟಾಗ್ಬಿಡುತ್ತೆ. ಯಾವುದು? ಪಟ್ಲಕಾಯಿ ಸಾಂಬಾರು, ಬೆಂಡೆಕಾಯಿ ಪಲ್ಯ, ಹಾಗೇನೆ ಮೊಸರು, ಹಾಗೇನೆ what next? ನೋಡಿ ಫ್ರೆಂಡ್ಸ್, ಅಜ್ಜಿ ಫೇಸ್ ನೋಡಿ ಫ್ರೆಂಡ್ಸ್, ಅಜ್ಜಿ ಫೇಸ್, ಅಜ್ಜಿ ಅವರೇ ಅಜ್ಜಿಯವರು ನೋಡಿ ಫ್ರೆಂಡ್ಸ್, ಅಜ್ಜಿಯರು ಯಾರನ್ನ ತಿನ್ನಕ್ಕೆ ರಾಪಾಡ್ತಾರ? ರಾಪಡಲ್ಲ, ಮಕ್ಕಳೇ ತಿನ್ನೋದಕ್ಕೆ ರಾಪಾಡೋದು. ಅದಕ್ಕೆ ಇವರ ಒಂದು ಪಾಲು ಮೊಮ್ಮಕ್ಳಿಗಂತ ಬಿಟ್ಟಿದ್ದಾರೆ, ಬಿಡ್ತಾರಲ್ಲ ಆ ಥರ ಇದೆ. ಇವರ ಒಂದು ಪಾಲು ಈ ಥರ ಇದೆ ನೋಡಿ ಫ್ರೆಂಡ್ಸ್. ಅಜ್ಜಿಯವರು ತಿನ್ನೋದಕ್ಕೆ ರಾಪಾಡೋದಿಲ್ಲ ಅಂತ ನಾನೇನು ಕೇಳ್ತೀನಿ, ಇದಕ್ಕೆ ತಿನ್ನೋದಕ್ಕೆ ರಾಪಾಡೋದಿಲ್ಲ, ಉಣ್ಣೋದಕ್ಕೆ ರಾಪಾಡೋದಿಲ್ಲ, ಎಲ್ಲ ನೀಟಾಗಿರ್ಬೇಕು, ಎಲ್ಲ ಮೆಸಿ ಮೆಸಿ ಇದ್ರೆ ಆಗೋದಿಲ್ಲ, ತುಂಬ ಇದು ನೀಟು, ಅದಕ್ಕೆ ಅಜ್ಜಿ ಅಂತ ಅನ್ನೋದು. ಫ್ರೆಂಡ್ಸ್ ಬೇಜಾರಾಗ್ತೀರಾ ಫ್ರೆಂಡ್ಸ್, ನನ್ನ ಮಗಳನ್ನ ಅಜ್ಜಿ ಅಂದೆ ಅಂತ. ಅವಳ ಹಂಗೆ ಅನ್ನೋದು, ಅವಳ ಬುದ್ಧಿ ಹಂಗಿದೆ ಫ್ರೆಂಡ್ಸ್, ಅವಳ ಬುದ್ಧಿ ಅಜ್ಜಿ ಬುದ್ಧಿ, ಅದಕ್ಕೆ ಅಜ್ಜಿ ಅನ್ನೋದು. Hi friends, welcome back to once again. ಅಡುಗೆ ಮನೇಲೆ ಫ್ರೆಂಡ್ಸ್, ನಾನು ಏನೇನು ತೊಗೊಂಬಂದೆ ರೇಷನ್ ಅಂತನ ಫಸ್ಟ್ ತೋರಿಸ್ಬಿಡ್ತೀನಿ. ಬಟ್ ಏನು ಅಂತಂದರೆ ಇದನ್ನು ರೀಫಿಲ್ ಮಾಡ್ತೀನಲ್ವಾ, ಬಾಕ್ಸಿಗೆಲ್ಲ ರೀಫಿಲ್ ಮಾಡುವಾಗ ಅವಾಗ ಒಂದ್ಸಲ ತೋರಿಸ್ತೀನಿ. ಬಟ್ ಇನ್ನು ನಾನು ಇದು ಮಾಡಿರೋಂಥದ್ದು ಇನ್ನು ಬಾಕ್ಸ್ ಎಲ್ಲ ಕ್ಲೀನ್ ಆಗಿಲ್ಲ, ಹಂಗಾಗಿ. ಬಟ್ ಇವತ್ತು ಇದನ್ನು ತೋರಿಸ್ಬಿಟ್ಟು, ಯಾಕಂದರೆ ಒಂದೊಂದು ಮಧ್ಯದಾಗಿರೋಂಥದ್ದು ನನಗೆ ಏನಾದರೂ ಐಟಮ್ ಬೇಕಾಗಿರುತ್ತೆ ನೋಡಿ, ಆವಾಗ ನಾನು ಒಂದೊಂದೇ ತೆಗ್ದಿರ್ತೀನಿ ಕೆಲವೊಂದೆರಡು. ಇವಾಗ ಅರಿಶಿನ ಪುಡಿ ತೆಗ್ದಿದ್ದೀನಿ, ಇವಾಗ ಅಕ್ಕಿ ಓಪನ್ ಮಾಡಿದ್ದೀನಿ, ಹಂಗೆ ಇನ್ನು ಸಬಿನ ಬೇರೆ ಬೇಕು, ಹಾಗಾಗಿ ತೋರಿಸ್ತೇನೆ, ಅರ್ಧ ಖಾಲಿ ಮಾಡಿಬಿಟ್ಟಿರ್ತೀನಿ. ಅದಕ್ಕೆ ಫಸ್ಟ್ ಈ ಒಂದು ವೀಡಿಯೋ ಮಾಡಿಬಿಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇವಾಗ ನಾನು ಏನೇನು ರೇಷನ್ ತೊಗೊಂಬಂದಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಹೇಳ್ಬೇಕು ಅಂದರೆ ನೋಡಿ, ಈ ಒಂದು ರೇಷನಲ್ಲಿ ಈ ಸಕ್ಕರೆ ಏನಿದೆ ಅಲ್ವಾ, ಕಾಫಿಗೆ ಈ ಸಕ್ಕರೆ ನಾನೆಲ್ಲ ಯೂಸ್ ಮಾಡಿರೋಂಥದ್ದು. ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ, 2 kg ಸಕ್ಕರೆ ಈ ರೇಷನ್ ಐಟಮಲ್ಲಿ. ಇದು ಕೂಡ ಹಾಗೆ ಕೆಲವೊಂದು ಇದ್ರೊಳಗಡೆ ಇರೋವಂಥದ್ದು ಏನಂತಂದರೆ ಇದಕ್ಕೆ ಸಬೀನಾ ಬೇಕು, ಇನ್ನು ಏನೇನೋ ಬೇಕು ನನಗೆ, ಕಾಫಿ ಪೌಡ್ರ್ ಬೇಕು, ಎಲ್ಲ ಬೇಕು, ಅದು ಯೂಸ್ ಮಾಡಿಬಿಡ್ತೀನಿ. ಹಾಗಾಗಿ ಐಟಮ್ಸ್ ಏನು ತಂದಿಲ್ಲ ಅನ್ನಂಗಾಗುತ್ತೆ. ಇಷ್ಟೊಂದು ಐಟಮ್ಸ್ ನಂಗೆ ಬೇಕಾಗಿತ್ತು, ಅದಕ್ಕೆ ಇನ್ನೂ ಇದೆ ಫ್ರಿಜ್ಜಲ್ಲಿ, ಅದು ಹಳೇದು, ಅದನ್ನೆಲ್ಲ ಖಾಲಿ ಮಾಡಿ ಫಿಲ್ ಮಾಡೋಣ ಅಂತೇಳಿ ಹಾಗೆ ಎತ್ತಿಕ್ತೀನಿ. ಬಟ್ ಏನು ಅಂತಂದರೆ ಏನು ತಂದಿದ್ದೀನಿ ಅಂತ ನಿಮಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಕ್ಕರೆ ತೊಗೊಂಬಂದಿದ್ದೀನಿ. ಹಾಗೆ ಇದು ನನಗೆ ಫೇವ್ರೇಟ್ ಆಗಿಬಿಟ್ಟಿದೆ. ಇದು ಜಾಸ್ತಿ ಸ್ಟ್ರಾಂಗು ಇಲ್ಲ, ಹಾಗೆ ಹೊಟ್ಟೆ ತೊಳಸೋದಿಲ್ಲ, ಹೊಟ್ಟೆ ಉರಿಯೋದಿಲ್ಲ. ಅದು ಬ್ರೂ ಅದೇ ಸಖತ್ತು ಸ್ವಲ್ಪ ಹೊಟ್ಟೆ ಉರಿಯುತ್ತೆ, ಇದು ಹೊಟ್ಟೆ ಉರಿಯೋದಿಲ್ಲ, ಏನಿಲ್ಲ, ಚೆನ್ನಾಗಿರುತ್ತೆ. ಹಂಗಾಗಿ ಇದು ಸ್ವಲ್ಪ ಎಷ್ಟು ಬೇಕಷ್ಟು ತೊಗೊಂಬಂದಿದ್ದೀನಿ, ಮತ್ತೆ ಮತ್ತೆ ಬೇಕಾದಾಗ ತೊಗೊಂಬರ್ಬೇಕಾಗುತ್ತೆ. ಒಂದು ತುಪ್ಪದ ಪ್ಯಾಕೆಟ್ ತೊಗೊಂಬಂದಿದ್ದೀನಿ, ಏನಕ್ಕಾದ್ರೂ ಬೇಕಾಗುತ್ತೆ ಅಂತ. ಜಾಸ್ತಿ ತಿನ್ನಲ್ಲ ತುಪ್ಪ, ಬಟ್ ಇರಲಿ ಮನೆಗೆ. ಹೋಳಿಗೆ ಚಪಾತಿಗೆ ನಾವು ಜಾಸ್ತಿ ಯೂಸ್ ಮಾಡೋದು, ಇಲ್ಲ ಬಿರಿಯಾನಿಗೆ. ಹಾಗೆ ಸಾಲ್ಟ್ ಇರುವೆ ಆಗ್ಬಿಟ್ಟಿದ್ದಾವೆ. ಹಾಗೆ ಟಾಟಾ ಸಾಲ್ಟ್ ತೊಗೊಂಬಂದಿದ್ದೀನಿ. ಹಾಗೆ ದೀಪಕ್ಕೆ ಹಾಕೋದಕ್ಕೆ ಎಣ್ಣೆ, ಹಾಗೆ ಹೇಳಿದ್ನಲ್ವಾ ಪೇಸ್ಟು ಅಂತೇಳಿ, ಒಂದು ಪೇಸ್ಟ್, ಟೊಮೊಟೊ ಬಾತ್ ಪೌಡರ್. ಹಾಗೆ ಇರಲಿ ಅಂತೇಳಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅನಿಸ್ತಾ ಹಾಗೆ ಜೇನುತುಪ್ಪ ತೊಗೊಂಬಂದಿದ್ದೀನಿ. ಆಶಾ ಆಶ್ಚರ್ಯ ನೋಡ್ತಾ ಇದ್ದಾಳೆ, ನೋಡಿಲ್ಲ ಅವಳು, ಗೊತ್ತೇ ಇಲ್ಲ. ಲಯನ್ ಹನಿ, ಲಯನ್ ಬ್ರ್ಯಾಂಡ್ ಚಿಕ್ಕ ತೊಗೊಂಬಂದಿದ್ದೀನಿ, ನಾನು ಜಾಸ್ತಿ ಯೂಸ್ ಮಾಡಲ್ಲ. ಹಾಗೆ ಇದು ಕೂಡ ಅಷ್ಟೇ, ಏನೋ ಒಂದು ಸಮಥಿಂಗ್ ಮಾಡೋಣ ಅಂತ I think ಯೋಚನೆ ಮಾಡಿದ್ದೀನಿ. ಹಂಗಾಗಿ ಒಂದು ಹಾಲಿನ ಪೌಡರ್ ತೊಗೊಂಬಂದಿದ್ದೀನಿ ಸ್ವೀಟ್ ಮಾಡೋದಕ್ಕೆ. ಹಾಗೆ ಎಣ್ಣೆ ರೇಟು 150 ಆಗಿತ್ತು, ಆದರೂ ಪರವಾಗಿಲ್ಲ, ಎಣ್ಣೆ ಇರಲೇಬೇಕಾಗುತ್ತೆ ತಿಂಡಿಗೆಲ್ಲ. ವಾಂಗಿಬಾತ್ ಪೌಡರ್ ಒಂದೆರಡು, bisibele bath powder, lemon rice powder ಅಂತ, ಲೆಮನ್ ರೈಸ್ ಪೌಡರ್ ಅಂತೇಳಿ ಅದು, ಇದು ಕೂಡ bisibele bath powder. Oh my god, ಆಶಾದ ಇದು ಫೇವ್ರೇಟ್ ಆಗಿಬಿಟ್ಟಿದೆ. ಆಶಾನ ಒಂದು ಚಾಕ್ಲೇಟ್ ನೀನು ಹಾಕಿದ್ದಾ?
ನಾನೇ ಹಾಕಿದ್ದು.
ತಗೊಬಂದು ತಿನ್ನು. ಹಾಗೆ ಏನಾದರೂ ಮಾಡಿದರೆ ಬೇಕಾಗುತ್ತೆ, ಮೆಣಸಿನ್ಕಾಯಿನೇ ಇರೋದಿಲ್ಲ ಮನೆಯಲ್ಲಿ. ಪುಳಿಯೋಗರೆ ಗೊಜ್ಜು ಏನಾದರೂ ಮಾಡಿದಾಗ, ಬಸರು ಮಾಡಿದಾಗ, ಕೆಲವೊಂದು ಹೋಳಿಗೆ ಸಾಂಬಾರು ಮಾಡಿದಾಗ ಮೆಣಸಿನ್ಕಾಯಿನೇ ಇರೋದಿಲ್ಲ. ಹಾಗಾಗಿ ಈ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಬಂದಿದ್ದೀನಿ. ಹಾಗೆ ಚಾಟ್ ಮಸಾಲ, ಇದು ಕೂಡ ಒಂದು ಬೇರೆ ಪೌಡರ್. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಏನು ಗೊತ್ತಾ, ಇದು ಉತ್ತುತ್ತಿ, ಇದು ಏಲಕ್ಕಿ, ವಾಂಗಿಬಾತ್ ಪೌಡರ್. ಇದು ಆಶನ್ಗೆ ಇಷ್ಟವಾದ ಒಂದು ಬಿಸ್ಕೆಟ್ ಆಗಿದೆ. ಹಾಗೆ ಡ್ರೈ ಫ್ರೂಟ್ಸಲ್ಲಿ ಇದು ಒಂದು ಕೂಡ, ಇದು ಕೂಡ ಒಂದು ಡ್ರೈ ಫ್ರೂಟ್ಸ್. ಇದು ಕಸ್ತೂರಿ ಮೇಥಿ ಇರಲೇ ಇಲ್ಲ ಮನೆಯಲ್ಲಿ, ಹಾಗೆ ಕಸ್ತೂರಿ ಮೇಥಿ ತೊಗೊಂಬಂದಿದ್ದೀನಿ. ಇದು ಆಶಾ, ಇದೇನೋ ಚೆನ್ನಾಗಿದೆ ಬೇಳೆ ತಗೊಳಮ್ಮ ಸಾಂಬಾರು ಮಾಡೋಕ್ಕೆ ಅಂದ್ಲು, ಹಾಗಾಗಿ ಇದು ತಗೊಂಡೆ. ಹೆಸರು ಕಾಳು, ಟೊಮೆಟೊ ಬಾತ್ ಪೌಡರ್. ಓ, ಇಲ್ಲಿದಾವೆ ಇನ್ನ ಬೇಜಾನ್. ಹಾಗೆ ನನ್ನ ಒಂದು ವೀವರ್ಸ್ ಹೇಳಿದ್ರು, ಇನ್ಸ್ಟೆಂಟ್ ದೋಸೆ ಮಾಡಿ, ಎಮರ್ಜೆನ್ಸಿ ಇರಲಿ, ನೀವು ದೋಸೆ ಹಿಟ್ಟ ಕಲಸಿ ಮಾಡೋದನ್ನ ನಮ್ಮ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ಇನ್ಸ್ಟೆಂಟ್ ದೋಸೆ ಹಿಟ್ಟು ತೊಗೊಂಡು ಬಂದು ಮಾಡಿ ಇಬ್ಬರಿಗೆ ಅಲ್ವಾ ಅಂತ ಹೇಳಿದರು. ಅವರು ಹೇಳಿದ್ರು ಅಂತ ಅವರು ತೊಗೊಂಡು ಬಂದಿದ್ದೀನಿ. ಇದ್ರ ಆಶೆಗೆ ಮಾಡ್ಕೊಳ್ಳೋಣ ಅಂತೇಳಿ ಇನ್ಸ್ಟೆಂಟ್ ದೋಸೆ ಇನ್ಸ್ಟೆಂಟಾಗಿ ಮಾಡೋದಕ್ಕೆ. ಹಾಗೆ ಬ್ಲ್ಯಾಕ್ ಸಾಲ್ಟ್ ಅಂತಿದಲ್ಲ, ಬ್ಲ್ಯಾಕ್ ಸಾಲ್ಟ್. ಹಾಗೆ ಕಲ್ಸಕ್ಕರೆ, ಇದೊಂದು ಸ್ವೀಟ್ ಮಾಡೋದಕ್ಕೆ ಏನೋ ಒಂದು ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ. ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ಗಳು, ಡ್ರೈ ಫ್ರೂಟ್ಸ್ ಈಗಾಗಲೇ ಇರುವೆ ಹತ್ಬಿಟ್ಟವೆ. ಇದು ಎಂಥದ್ದು ಬೀಜಪ್ಪ ಇದು?
ಸೂರ್ಯಕಾಂತಿ ಬೀಜ ಅಲ್ಲ?
ಅಲ್ಲ,
ಮತ್ತೆ
ಡ್ರೈ ಫ್ರೂಟ್ಸ್ ಫ್ರೆಂಡ್ಸ್, ಇದೆಲ್ಲ ಡ್ರೈ
ಏ, ಅದು ಬೇಳೆ ಇದ್ದಂಗೆ ಐತೆ, ಅವರೇ ಬೇಳೆ ಇದ್ದಂಗೆ ಐತೆ.
ಓ ಅಲ್ಲ, ಇದು ಕಲ್ಲು ಅವರೇ ಬೇಡಲ್ಲ, ಇದು ಕಲ್ಲಂಗಡಿ ಬೀಜ ಏನಾಯ್ತು, ಇದು ಕಲ್ಲಂಗಡಿ ಬೀಜ ಫ್ರೆಂಡ್ಸ್.
ಹಾಂ, ಇರ್ಬೋದು ಇರ್ಬೋದು.
ಹಾಗೆ ಬಾದಾಮಿ,
ಕಲ್ಲಂಗಡಿ ಬೀಜ ಹಂಗಿರಲ್ಲ, ಇದಿದ್ದಂಗೆ ಇರುತ್ತೆ. ಅದು ಏನಪ್ಪ ಅದು, ಸೂರ್ಯಕಾಂತಿ ಇದ್ದಂಗೆ ಇರುತ್ತೆ ಕಲ್ಲಂಗಡಿ ಬೀಜ.
ಕಲ್ಲಂಗಡಿ ಬೀಜನ ಅದೆಂಥದ್ದು ಬೀಜ, ಪಪ್ಪಾಯ ಬೀಜನ ಏನೋ ಅಂತಾರೆ, ಪಪ್ಪಾಯ ಬೀಜ ಇರ್ಬೇಕದು.
ಏ, ಇರ್ಬೋದು. ಹ್ಞೂ. ಆ ಪಪ್ಪಾಯಿನೂ ಅಲ್ಲ, ಪಪ್ಪಾಯ ಹೆಂಗಿರ್ತೈತಾ?
ಹಾಗೆ ಇದು ಒಂದು ಗೋಡಂಬಿ ಡ್ರೈ ಫ್ರೂಟ್ಸ್. ಕಲ್ಲು ಸಕ್ಕರೆ ಎರಡೆರಡು ತಗೊಬಿಟ್ಟಿದ್ದು.
ಕುಂಬಳಕಾಯಿ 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 ಬೀಜ.
ಹಾಂ, ಕುಂಬಳಕಾಯಿ ಬೀಜ ಫ್ರೆಂಡ್ಸ್, ಇದು ಕುಂಬಳಕಾಯಿ ಬೀಜ
ಇಲ್ಲಾಂದ್ರೆ ಕ್ಲೀನಾಗಿ ತೋರಿಸ್ಬಿಡು, ಅವರು ಕಮೆಂಟ್ ಹಾಕ್ಲಿ ಯಾವುದು.
ಫ್ರೆಂಡ್ಸ್. ಇದು ಕುಂಬಳಕಾಯಿ ಬೀಜ ಮತ್ತೆ ಕಲ್ಲಂಗಡಿ ಬೀಜ ಅಂತ ಎರಡು ಮೂರು ಕನ್ಫ್ಯೂಸ್ ಆಗ್ಬಿಟ್ಟಿದೆ. ನಾನು ತಂದ್ರದ್ದು ಇದೆ ಫಸ್ಟು. ಇದು ಯಾವ ಬೀಜ ಅಂತ ಹೇಳಿ.
ನಂಗೆ ಅನ್ಸುತ್ತೆ ಇದು ಸೂರ್ಯಕಾಂತಿದೆ ಅಂತ.
ಅಲ್ಲ ಅಲ್ಲ ಅಲ್ಲ, ಸೂರ್ಯಕಾಂತಿದಿಲ್ಲ ಐತೆ,
ಹೌದಾ?
ಸೂರ್ಯಕಾಂತಿ ಬೀಜ ಇದು. ಇದು ಸೂರ್ಯಕಾಂತಿ ಬೀಜ, ಇದು ಸೂರ್ಯಕಾಂತಿ ಬೀಜ, ಇದು ಕಲ್ಲಂಗಡಿ ಬೀಜ ಇರ್ಬೇಕಿಲ್ಲ,
ಅದು ಕುಂಬಳಕಾಯಿ ಬೀಜ.
ಕುಂಬಳಕಾಯಿ ಬೀಜ, ಕುಂಬಳಕಾಯಿ ಬೀಜ ಇರ್ಬೇಕು ಮೋಸ್ಟ್ಲಿ. ವಾ, ಕುಂಬಳಕಾಯಿ ಬೀಜ ಅನ್ಸುತ್ತೆ.
ಹಾಂ, ನೋಡಿ ಕಮೆಂಟ್ ಮಾಡಿ ಯಾವ್ದು ಅಂತ, ನಮ್ಗೆ ಕ್ಲಾರಿಟಿ ಕ್ಲೀನಾಗಿ ಗೊತ್ತಿಲ್ಲ.
ಇದು ಯಾವುದು ಬೀಜ ಅಂತ ಹೇಳಿ.
ಹ್ಞೂ.
ಓಕೆ, ಹಾಗೆ ಇದೆಲ್ಲ ಸ್ವಲ್ಪ ಮಸಾಲ ಐಟಮ್. ಹಾಗೆ ಸ್ವಲ್ಪ ಕಡಲೆಕಾಳು ತಗೊಬಂದೆ, ಕಾಲು ಕಾಲು ಕೆ ಜಿದು. ಇದು ಅವಲಕ್ಕಿ, ಮಾಲಲ್ಲಿ ಅದರ ಅವಲಕ್ಕಿ ಚೆನ್ನಾಗಿರುತ್ತೆ. ಇದು ಚಕ್ಕೆ. ಬಿಸ್ಕೆಟ್ ತಿನ್ನು, ಓಪನ್ ಮಾಡಿ ಕೊಡು, ಮಾಡ್ಕೊಡ್ತೀನಿ.
ಅಕ್ಕಿ ತಿಂತಾ ಇದ್ದೀನಿ.
ಹಾಗೇನೇ ಬಟಾಣಿ ತೊಗೊಂಬಂದಿದ್ದೀನಿ, ಬಟಾಣಿ ಸಾಂಬಾರು ಮಾಡೋಣ ಅಂತ ತುಂಬ ದಿನ ಆಗಿತ್ತು. ಓ my goodness,
ಯಾಕಿರುವಾಗವೇ?
ಏನು ಕಲ್ಸಕ್ರೆ ಐತವ ಅದಕ್ಕೆ.
ಹ್ಞೂ.
ರಸಂ ಪೌಡ್ರ್ ತಗೊಂಡ ನೀನು ತಗೊಂಡದು ಮತ್ತೆ ಹೆಂಗೆ ಬಂತು
ಇಲ್ಲಪ್ಪ, ನಾನು ತಗೊಂಡಿಲ್ಲ. ನಾನು ತಗೊಂಡಿಲ್ಲ, ಪೌಡ್ರಸ್ ಏನು ತಗೊಂಡೇ ಇಲ್ಲ. ಅದು ಟರ್ಮರಿಕ್ ಒಂದು ತಗೊಂಡ್ಬಿಟ್ರೆ ಇನ್ನು ಯಾವುದು ತಗೊಂಡಿಲ್ಲ ನಾನು. ಟರ್ಮರಿಕ್ಕು, ಚಾಕ್ಲೇಟು, ಬಿಸ್ಕೆಟ್ ಅಷ್ಟೇ ತಗೊಂಡಿದ್ದು ನಾನು.
ಇದೊಂದು ರಸಂ ಪೌಡ್ರ್ ಹೆಂಗ್ ಬಂತ ಗೊತ್ತಿಲ್ಲ, ಯಾವುದು ಫ್ರೀ ಬಂದಿರ್ಬೇಕು ಮೋಸ್ಟ್ಲಿ.
ಇರ್ಬೋದು. ಹ್ಞೂ.
2 ರೂಪಾಯಿನ 10 ರೂಪಾಯಿ.
ಇಲ್ಲ, ಯಾವುದೋ ಒಂದು ನೀ ಇದು ತಕ ಚೆನ್ನಾಗೈತೆ ಅಂತ ತಗೊಂಡಲ್ಲಮ್ಮ, ಯಾವುದಪ್ಪ?
ಹಾಂ, ಕಡಲೆಬೇಳೆ, ಆಮೇಲೆ ಹೆಸರು ಬೇಳೆ, ಇದೆಲ್ಲ ಒಂದು ಸುಮಾರು ಒಂದು 3 ತಿಂಗಳು ಬರುತ್ತೆ ಫ್ರೆಂಡ್ಸ್ ಇದೆಲ್ಲ ಐಟಮ್. ಬಟ್ ಅದ್ರ ಮಧ್ಯದಾಗ ಎಣ್ಣೆ ಒಂದು ಖಾಲಿ ಆಗುತ್ತೆ, ಸಕ್ಕರೆ, ಎಣ್ಣೆ, ಟೀ ಪುಡಿ ಅಷ್ಟೇ. ಇದು ಉದ್ದಿನ ಬೇಳೆ, ಇದೆಲ್ಲ 3-3 ತಿಂಗಳು ಬರುತ್ತೆ ನಂಗೆ. ಹಾಗೆ ಜಾಮೂನ್ ಯಾವಾಗಾದ್ರೂ ಮಾಡ್ಕೊಡೋಣ ನನ್ನ ಮಗಳಿಗೆ ಅಂತ ಅವಳು ಇಷ್ಟಪಡ್ತಾಳೆ ಅಂತ ತಂದಿದ್ದೀನಿ. ನಾನು ಯಾವಾಗ ಅವಳು ಇಷ್ಟಪಡ್ತಾಳೆ ಅಂತ ತರ್ತೀನಲ್ಲ, ಯಾವಾಗ ಇಷ್ಟಪಡ್ತಾಳೆ ಅಂತ ಮಾಡ್ತೀನಲ್ಲ, ಅವಾಗಲೇ ಅವಳು ತಿನ್ನಲ್ಲ. ಎಪ್ಪ ಮೂಲೆಗೆ ಬಿದ್ದು ಒದಾಡ್ತೈತೆ. ಅವಳು ತಿಂತಾಯಿಲ್ಲ, ನಾನು ತಿಂತಾಯಿಲ್ಲ. ಅವಳ ಪಾಲ ಅಂತ ನಾನು ತಿಂತಾಯಿಲ್ಲ, ಅವಳು ತಿಂತಾನೇ ಇಲ್ಲ. ನಂಗೆ ಬೇಕು ಅಂದರೆ ನಾನು ತಿಂತೀನಿ, ನಂಗೆ ಬೇಡ ಅಂತ ಇಟ್ಟವಳೆ. ಅವಳಿಗೆ ಬೇಜಾರಾಗಿರ್ತೀವಿ ಇವಾಗ, ಅದೆಲ್ಲ ಹೇಳ್ತ್ಯಾ ಅಂತ.
ಹಾಗೆ ತೊಗರಿಬೇಳೆ ಅರ್ಧ ಕೆ ಜಿದು, ಹಾಗೆ ಕಡಲೆ, ಹಾಗೇನೆ ಕಡಲೆ ಬೀಜ, ಹಾಗೆಯೇ ಇದು ಕೂಡ ಡ್ರೈ ಫ್ರೂಟ್ಸ್, ವಾಲ್ನಟ್ ಅಲ್ಲ, ಇದು ಯಾವುದೋ ಒಂದು ನಟ್ಟು,
ಪಿಸ್ತಾ.
ಪಿಸ್ತಾ, ಇದು ಒಂದು ಡ್ರೈ ಫ್ರೂಟ್ ಪಿಸ್ತಾ. ಅವಾಗವಾಗ ನನ್ನ ಮಗಳಿಗೆ ಮಾಡಿಕೊಡೋಣ ಅಂತ ಡ್ರೈ ಫ್ರೂಟ್ಸ್, ಜೇನುತುಪ್ಪ ಎಲ್ಲ ಹಾಕಿ ತಿನ್ಸೋಣ ಅಂತ.
ಲಡ್ಡು ಮಾಡಬೇಕು ಒಂದು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ.
ನೋಡಿ ಫ್ರೆಂಡ್ಸ್, ತಂದ್ರೆ ತಿನ್ನಲ್ಲ, ಅದನ್ನ ಲಡ್ಡು ಮಾಡಿಟ್ಟು ವೇಸ್ಟ್ ಮಾಡಕ್ಕೆ ಇವಳು. ನಾನು ಅದಕ್ಕೆ ಅವಳಿಗೆ ಲಡ್ಡು ಮಾಡ್ಕೊಡಲ್ಲ. ನೋಡಿ ಫ್ರೆಂಡ್ಸ್, ಅಡ್ಡ ಮಾಡ್ತಾಳೆ. ಏನ್ ಗೊತ್ತಾ ಫ್ರೆಂಡ್ಸ್, ಅವಳು ವೆರೈಟಿ ವೆರೈಟಿ. ಇಲ್ಲಿ ನೋಡಿ ಫ್ರೆಂಡ್ಸ್, ರವೆ ತಂದ್ಬಿಟ್ಟಿದ್ರೆ 1 kg ಇದ್ದಂಗಿದೆ ಇದು. ಏನ್ ಗೊತ್ತಾ ಫ್ರೆಂಡ್ಸ್, ಏನ್ ಗೊತ್ತಾ, ಎಲ್ಲ ಫ್ರೂಟ್ಸ್ಗಳ್ನು ನೆನಾಕಿ ಮಿಕ್ಸಿಗೆ ಹಾಕಿ ಕೊಟ್ಬಿಡ್ತೀನಿ ಜ್ಯೂಸ್ ಮಾಡಿ. ಒಂದು ಎಲ್ಲ ಹಣ್ಣು ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಆ ಥರ ಮಾಡ್ತೀನಿ. ಇವಳಿಗೆ ಲಡ್ಡು ಗಿಡ್ಡು ಎಲ್ಲ ಮಾಡ್ಕೊಡಲ್ಲ, ಬೇಕು ಒಂದೆರಡು ತಂದು ಕೊಡ್ತೀನಿ. ಏನ್ ಹಂಗಂದ್ರೆ ಹೆಂಗಂದ್ರೆ ಯಾಕೆ ಫ್ರೆಂಡ್ಸ್, ಏನ್ ಗೊತ್ತಾ, ತಂದ್ರದೇ ಇಷ್ಟಿಷ್ಟು, ಅದು ಇರೋದೇ ಮೂರು ಮತ್ತೊಂದು ಅನ್ನಂಗೆ ಐತೆ.
ಯಾಕೆ ಯಾಕೆ ಮಾಡ್ಕೊಳಲ್ಲ?
ಅದ್ರೊಳಗೆ ಇವಳು ಲಡ್ಡು ಮಾಡ್ಕೊಳ್ಳೋದ್ರೆ ಡ್ರೈ ಫ್ರೂಟ್ಸ್ ಅಲ್ಲಿ ಲಡ್ಡು ಆಗಲ್ಲ, ಅದು ಬಡ್ಡು ಆಗುತ್ತೆ.
ನೀ ಕಾಣ್ತಾನೆ ಇಲ್ಲ, ಇಲ್ಲಿ ಕಾಣ್ತಾನೆ ಇಲ್ಲ.
ಕಂಡೆ
ನೋ.
ಕಂಡೆ ಕಂಡೆ ಗೋವಿಂದನ. ಫ್ರೆಂಡ್ಸ್, ಇನ್ಸ್ಟೆಂಟ್ ಆಗಿ ಇನ್ನೊಂದು ತಂದಿದ್ದೀನಿ, ಹೆಂಗ್ ಗೊತ್ತಾ, ರವೆ ಇಡ್ಲಿ. ನೋಡಿ ಫ್ರೆಂಡ್ಸ್, ನಗ್ತಾಳೆ. ರವೆ ಇಡ್ಲಿ ಇನ್ಸ್ಟೆಂಟ್ ಆಗಿ ಮಾಡೋ ಅಂಥದ್ದು. ಇದೇ ಫಸ್ಟ್ ಟೈಮು, ಇದೇ ಫಸ್ಟ್ ಟೈಮು. ಇದೇ ಫಸ್ಟ್ ಟೈಮ್ ಮಾಡೋಂಥ ಇನ್ಸ್ಟೆಂಟ್ ರವಾ ಇಡ್ಲಿ ಒಂದ್ಸಲ ಮಾಡಿ ತೋರಿಸ್ತೀನಿ ನಾನು ನಿಮ್ಮ ಜೊತೆ. ಹಾಗೇನೆ ಇದು 2 kgನ 5 kgನ ತಾಯಿ? 2 kgದು ಫ್ರೆಂಡ್ಸ್ ಗೋಧಿ ಹಿಟ್ಟು, 2 kgದು ಗೋಧಿ ಹಿಟ್ಟು. ಆಶೆ ರಕ್ತ ಅಂತ ಜೋರು ಮಾಡ್ತೀನಿ ಫ್ರೆಂಡ್ಸ್, ತಪ್ಪಾಗಿ ತಿಳ್ಕೊಬೇಡಿ ಆಯ್ತಾ, ಹಾಗೆ ಬೇಜಾರನ್ನು ಮಾಡ್ಕೋಬೇಡಿ ಆಯ್ತಾ. ಇಷ್ಟೇ, ಇಷ್ಟೆಲ್ಲ ಇನ್ನೂ ಇದೆ. ಬಿಸ್ಕೆಟ್ ತಿನ್ನೆ.
ಹ್ಞೂ.
Oh my goodness friends, ಇದು ಮೈದಾ ಹಿಟ್ಟು. ಅಲ್ಲಿ ಅರಿಶಿನ ಪುಡಿ ಇಟ್ಟಿದ್ದೀನಿ ಆಯ್ತಾ, ಹಾಗೇನೇನು ತೊಗೊಂಡಿಲ್ಲ. ಇಷ್ಟು ಇದೇನು ಗೊತ್ತಾ, ಮೈದಾ ಹಿಟ್ಟು. ಹಾಗೇನೇ ಸೋಪು, ಹಾಗೇನೆ ಇದು ಸೋಪು, ಇದು ರಿನ್. ಬಟ್ಟೆ ಕಲೆ ಆಗಿರ್ತಾವಲ್ಲ, ಬ್ಲ್ಯಾಕ್ ಆಗಿರುತ್ತಲ್ಲ, ಕೊಳ್ಪಟ್ಟೆ ಎಲ್ಲ ಗಲೀಜಾಗಿರುತ್ತಲ್ಲ, ಅದನ್ನೆಲ್ಲ ತಿಕ್ಕೋದಕ್ಕೆ, ವೈಟ್ ಬಟ್ಟೆ ತೊಳೆಯೋದಕ್ಕೆ ಸೂಪರ್ ರಿನ್ ಪವರ್. ಇದು ತುಂಬಾ ಒಳ್ಳೆ ಬ್ರ್ಯಾಂಡ್ ಆಗಿದೆ ಫ್ರೆಂಡ್ಸ್.
ರಿನ್ ಫಳಫಳನೇ ಹೊಳೆಯುತ್ತೆ ಬಟ್ಟೆನೆಲ್ಲ, ಬಿಳಿ ಬಟ್ಟೆ ಎಲ್ಲ ಫಳಫಳನೇ ಹೊಳೆಯೋ ಥರ ಮಾಡ್ಬಿಡುತ್ತೆ. ಮಸಿ ಬಟ್ಟೆನೂ ಕೂಡ ಹಾಕಿದ್ರಲ್ಲಿ ತೊಳೆದ್ರೆ ಫಳ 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 ಫಳನೇ ಹೊಳೆಯುತ್ತೆ.
ವಿತ್ ಎಕ್ಸ್ಪೆರಿಮೆಂಟ್ ತೋರಿಸ್ಬೇಕು.
ಹೌದು, ವಿತ್ ಎಕ್ಸ್ಪೀರಿಯನ್ಸ್ ನಾನು ವೈಟ್ ಬಟ್ಟೆಗೆ ಮಾಡಿದ್ದೀನಿ. ಹಾಗೆಯೇ ಈ ಒಂದು ಪವರ್, ಹಾಗಾದರೆ ಈ ಒಂದು ಪವರ್ ಸೋಪ್, ನನ್ನ ಒಂದು ಪವರ್ ಎಷ್ಟಿದೆ ನೋಡಿ, ಅಷ್ಟಿದೆ ಇದ್ರ ಪವರ್, ಅಷ್ಟು strong.
ವೀವರ್ಸಿಗೆ.
Oh my goodness, what is this yeah? ಹಿಂಗೆ ಇಟ್ಕೊಂಡ್ಬಿಟ್ಟು ನಾನೇನು ಎರಡು ಜೋಡಿ ತಂದಿದ್ದೀಯ ನೋಡಿ, ಎತ್ತ ತೆಗೀತಂದ್ರೆ ಇಲ್ಲಿದೆ. ನಗ್ತಾಳೆ ಫ್ರೆಂಡ್ಸ್, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೊಂಡು ತಪ್ಪು ತಿಳಿಯಬೇಡಿ ನನ್ನನ್ನು.
ಅದು ಫ್ರೀ ಕೊಟ್ಟಿದ್ದ? ಅದಕ್ಕೂ ಫ್ರೀ ಬಂದು
ಇಲ್ಲ, ನನಗೆ ಬೇಕು ಅಂತ ತಗೊಂಡಿದ್ದು, ಅಲ್ಲನ್ನು ಹುಚ್ಚು ಅದಕ್ಕೆ. ಅಲ್ಲ, ಹೈಲೈಟ್ ಸಿಗಾಕಲ್ಲ ಅಂತ ನೋಡ್ತಾರೆ ಫ್ರೆಂಡ್ಸ್, ಯಾವ್ದಾಕ್ಲಿ ನಮ್ಮ ಅಮ್ಮನ ಹುಚ್ಚಾಟ ಯಾವ್ದಾಕ್ಲಿ ಅಂತ.
ಏನಿಲ್ಲಪ್ಪ, ಸುಮ್ಮನೆ ಆ ಥರ ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೋಸ್ಕರ ಯಾವ್ದು ಚೆನ್ನಾಗಿದೆ ಅದನ್ನ ಹಾಕ್ತೀನಿ, ಅದ್ರಾಗ ಏನೈತೆ.
ನಮ್ಮ ಹುಚ್ಚಾಟ ಯಾವ್ದಾಕ್ಲಿ? ದಬ್ಬಡ ಬಡದ ರಾಜ ದಬ್ಬನ ಬರ್ತೇನೋ ದಬ್ಬ ದಬ್ಬ ದಬ್ಬ. ಹಾ, ಇದೊಂದು ಎಕ್ಸ್ ತಂದಿದ್ದೀನಿ, ನಗ್ತಾಳೆ ನಗ್ತಾಳೆ. ಹಾಗೆ ಈ ಒಂದು 4 ತಂದಿದ್ದೀನಿ ನೋಡಿ. ಒಂದು ಶಶಿ ಸೋಪು ಎಷ್ಟು ದೊಡ್ಡದಿದೆ ಫ್ರೆಂಡ್ಸ್. ಶಶಿ ಅಲ್ಲ, ಶಶಿ ಪೌಡರು, ಶಶಿ ಸೋಪಲ್ಲ. ಹಾಗೆ ಇದು ನಮ್ಮ ಒಂದು ಹೇರ್ಗೆ ಬೇಕಾಗುತ್ತೆ, ಹೇರ್ ಹಾಕೋದು. ಹಾಗೆ ಸೋಪಿನ ಪುಡಿ, ಇದು ನನ್ನ ಒಂದು ಫೇವ್ರೇಟ್ ಆಗಿಬಿಟ್ಟಿದೆ. ಯಾಕೆ ಗೊತ್ತಾ? Low budget and super power ಅಂತ. ವೀಲ್ ಬಜೆಟ್ ಏನೋ ಲೋ ಇರುತ್ತೆ, ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಹಾಗೆ ಪವರ್ ಸೂಪರ್ ಪವರ್ ಆಗಿರುತ್ತೆ. ಅದರಿಂದ ನಾನು ಜಾಸ್ತಿ ಯೂಸ್ ಮಾಡೋದು. ನೀವು ಕೂಡ ಇದನ್ನೇ ಟ್ರೈ ಮಾಡಿ, ಓಕೆನಾ? ತುಂಬ ಬೆಸ್ಟ್ ಆಗಿದೆ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಮತ್ತೆ ಇದೇ ಚೀಲಕ್ಕೆ ಹಾಕಿ ಇಡಬೇಕಾಗುತ್ತೆ.
ಸಾಯಂಕಾಲಕ್ಕೆ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಬೆಂಡೆಕಾಯಿ ಪಲ್ಯ ಮಾಡೋ ಅಷ್ಟೊತ್ತಿಗೆ ಕರೆಂಟು ಹೋಗೋದು ಬರೋದು ಈ ಥರ ಎಲ್ಲ ಆಟ ಆಡೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಹೆಂಗೋ ಸಾಂಬಾರಿಗೆ ಮೊಸರು ಇದೆ ಅಲ್ವಾ, ಅದಕ್ಕೇ ಸಾಂಬಾರು ಜೊತೆಗೆ ಮೊಸರು ಕಾಂಬಿನೇಷನ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಚಪಾತಿಗೆ ನಾನು ಹಿಟ್ಟು ಕಲಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೆಂಡೆಕಾಯಿ ಪಲ್ಯನೂ ಮಾಡೋಣ ಅಂತಿದ್ದೆ. ಅಲ್ಲೇ ಹೊರ್ಗಡೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಕಳೆದೆ, ಒಂದು ಮುಕ್ಕಾಲು ಗಂಟೆ ಅಂತಲೇ ಅಂದ್ಕೊಳ್ಳಿ, ಅಷ್ಟೊತ್ತು ಕರೆಂಟ್ ಹೋಯಿತು. ಹಂಗಾಗಿ ಚಪಾತಿಗೆ ಬೆಂಡೆಕಾಯಿ ಪಲ್ಯ ಮಾಡಲಿಕ್ಕೆ ಆಗಲಿಲ್ಲ. ಹಿಟ್ಟನ್ನ ಕಲಸಿ ಎತ್ತಿಟ್ಟೆ. ಹಂಗೆ ಎತ್ತಿಟ್ಟು ಟೀ ಎಲ್ಲ ಕಾಫಿ ಎಲ್ಲ ಕುಡಿದು ಇನ್ನೇನು ಸ್ಟಾರ್ಟ್ ಮಾಡೋಣ ಅಡುಗೆ ಅನ್ನೋ ಅಷ್ಟೊತ್ತಿಗೆ ಕರೆಂಟು ಹೋಗಿದ್ದು ಬರಲೇ ಇಲ್ಲ ಮುಕ್ಕಾಲು ಗಂಟೆ. ಹಾಗಾಗಿ ಬೆಂಡೆಕಾಯಿ ಪಲ್ಯ ನಾನು ಮಾಡೋದಕ್ಕೆ ಆಗಲಿಲ್ಲ. ಅದ್ರ ಜೊತೆಗೆ ಇನ್ನೇನಿದೆಯಲ್ಲ ಅದನ್ನು ಮ್ಯಾಶ್ ಮಾಡಿಬಿಟ್ಟೆ. ಏನೋ ಒಂದು ಮೊಸರು ಉಪ್ಪಿನಕಾಯಿ ಈ ಥರದ್ದೆಲ್ಲ ಮ್ಯಾಶ್ ಮಾಡ್ಕೊಂಡು ಊಟ ಮಾಡಿದ್ವಿ. ಹೆಂಗೋ ಇದೊಂದು ಹೊತ್ತು ಕಳೆದ್ಬಿಟ್ರೆ ನೆಕ್ಸ್ಟ್ ನಾಳೆ ಏನಾದರೂ ಅದನ್ನೇ ಸಾಂಬಾರು ಮಾಡಿದ್ರೆ ಆಗುತ್ತೆ ಅಂಥೇಳಿ.
ಸಾಯಂಕಾಲ ಆಗ್ಬಿಟ್ಟಿದೆ ಫುಲ್, ಎಲ್ಲ ಕೂಗ್ತಾ ಇದ್ದಾರೆ.
ಇವತ್ತು ಶುಕ್ರವಾರ, ಯಾವುದೋ ಒಂದು ಪೂಜೆ ಇಲ್ಲ, ಪುನಸ್ಕಾರ ಇಲ್ಲ, ಏನೂ ಇಲ್ಲ. ಸಾಯಂಕಾಲ ಆಯಿತು. ಅಲ್ಲಿ ನನ್ನ ಗಾಡಿ ನಿಂತಿದೆ, ಅದನ್ನ ಒಳಗಡೆ ಬಿಡಬೇಕು. ಚಂದಮಾಮ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಮೈ ಗಾಡ್, ಅಲ್ಲಿ ನೋಡಿ ಕಾಣ್ತಾ ಇದೆಯಾ? ಆಶಾ ನೋಡೋಣ ಬನ್ನಿ ಏನು ಮಾಡ್ತಿದ್ದಾಳೆ ಅಂತ. ಒಳಗಡೆ ಅವಳು ಕರೆಂಟ್ ಹೋಗಿದೆ, ಸುಮ್ಮನೆ ಕೂತಿದ್ದಾಳೆ Asha. Kuku, what are you doing? Come outside, come here.
ಎಷ್ಟೊತ್ತು ವೆಯ್ಟ್ ಮಾಡಿದ್ರು ಕರೆಂಟ್ ಬರಲೇ ಇಲ್ಲ. ಹಾಗಾಗಿ ನನಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಂಗೊಂದು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು. ಹಂಗಾಗಿ ಬೇಗ ಬೇಗ ಚಪಾತಿನ ಕತ್ತಲಲ್ಲೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಚಪಾತಿ ಒಂದು ಆಗಿಬಿಟ್ರೆ ಬೇರೆ ಕೆಲಸ ಏನಿದೆ ಅದನ್ನು ನಾನು ಕಂಪ್ಲೀಟ್ ಮಾಡ್ಕೊಳೋದಕ್ಕಾಗುತ್ತೆ ಅಂತೇಳಿ ಹಾಗಾಗಿ ನಾನು ಮೊಬೈಲಲ್ಲೇ ಬ್ಯಾಟ್ರಿ ಬೆಳಕು ಬಿಟ್ಕೊಂಡು ಚಪಾತಿನ ಸುಟ್ಟಿದ್ದಂಥದ್ದು ಫ್ರೆಂಡ್ಸ್. ಚಪಾತಿ ಹಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಅಂದರೆ ಸ್ಮೂತಾಗಿ ಮೆಲ್ಟ್ ಆಗಿತ್ತು, ಚೆನ್ನಾಗಿ ಚೆನ್ನಾಗಿ ಉಜ್ಜಲಿಕ್ಕೆ ಚೆನ್ನಾಗಿ ಸ್ಮೂತಾಗಿ ಬರ್ತಿತ್ತು. ಅದರಲ್ಲೂ ಬಿಸಿ ಬಿಸಿ ಚಪಾತಿ ಸುಟ್ಟಿದಂಕಲೇ ನನಗೀಗಲೇ ಹೇಳ್ತಾನೆ ಬಾಯಿ ನೀರು ಬರುತ್ತೆ. ಬಿಸಿ ಬಿಸಿ ಹೆಂಗೆ ಸುಟ್ಟಿದ ತಕ್ಷಣ ಎಣ್ಣೆಲಿ ಎತ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಬಟ್ ಆದರೆ ಕಾಂಬಿನೇಷನ್ ಏನಂತಂದರೆ ನಾನು ಅಂದ್ಕೊಂಡಿದ್ದೆ ಬೆಂಡೆಕಾಯಿ ಪಲ್ಯ ಮಾಡಬೇಕು ಅಂತ, ಆಗಲಿಲ್ಲ ಈ ಕತ್ಲಲ್ಲೆಲ್ಲ ಪರದಾಡ್ಕೊಂಡು ಮಾಡೋದಕ್ಕೆ. ಹಾಗಾಗಿ ಮಾಡ್ತಾನೆ ಒಂದು ಚಪಾತಿನ ನನ್ನ ಮಗಳಿಗೂ ಸ್ವಲ್ಪ ಕೊಟ್ಟು ನಾನು ಕೂಡ ಬಿಸಿ ಬಿಸಿ ಚಪಾತಿನ ತಿಂದೆ. ಅವಳು ತಿಂದಿದ್ದು ಕಾಲು ಭಾಗನೂ ಕೂಡ ತಿನ್ನಲಿಲ್ಲ, ನಾನೇ ಮುಕ್ಕಾಲು ತಿಂದೆ ಅಂತಲೇ ಹೇಳ್ಬೋದು. ಮುಕ್ಕಾಲ್ಗಿಂತ ಜಾಸ್ತಿನೇ ಅವಳಂಗೆಲ್ಲ ಊಟ ಮಾಡ್ತಾ ಅಥವಾ ಸಾರಿ ಅಡುಗೆ ಮಾಡ್ತಾ ಹಾಗೆಲ್ಲ ತಿನ್ನೋದಿಲ್ಲ, ನಾನು ಬಲವಂತ ಮಾಡಿ ತಿನ್ನಿಸಿದ್ರೆ ತಿಂತಾಳೆ. ಅದಕ್ಕೆ ನಾನು ಅವಳಿಗೆ ಹಾಗೆ ಅನ್ನೋದು ಅಜ್ಜಿ ಬುದ್ಧಿ, ದೊಡ್ಡವ್ರ ಬುದ್ಧಿ ಥರ ಇವಳು ಈ ಥರ ಹಿಂಗೆ ಮಾಡ್ತಾಳೆ ಅಂತೇಳಿ. ಹಂಗಂತ ನನ್ನ ಮಗಳ ಅಜ್ಜಿ ಅಲ್ಲ ಫ್ರೆಂಡ್ಸ್, ಹಂಗೆಲ್ಲ ಏನೋ ತಿಳ್ಕೊಬೇಡಿ. ಹಾಗೆ ಇವಾಗ ಇಲ್ಲಿ ಕರೆಂಟ್ ಬಂತು. ಕರೆಂಟ್ ಬಂದ ತಕ್ಷಣ ನನ್ನ ಮಗಳಿಗೆ ಊಟಕ್ಕೆ ಹಾಕ್ಕೊಟ್ಟೆ. ಫಸ್ಟು ನೀನು ಊಟ ಮಾಡಮ್ಮ, ತಟ್ಟೆ ಮುಂದೆ ಕೂತ್ಕೊಂಡ್ರೆ ನಿಧಾನ ಮಾಡ್ತೀಯ, ಅವಳು ಬೇಗ ಬೇಗ ಊಟ ಮಾಡಲ್ಲ ಫ್ರೆಂಡ್ಸ್. ಹಂಗಾಗಿ ನೀನು ಬೇಗ ಬೇಗ ಅವಳು ಊಟ ಮಾಡಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟೆ. ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು.
ಫ್ರೆಂಡ್ಸ್ ಏನು ಗೊತ್ತಾ, ನಾನು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡೆ, ಬಟ್ ಕರೆಂಟ್ ಹೋಯ್ತಲ್ವಾ, ಕರೆಂಟ್ ಹೋದ ಕಾರಣ ನನಗೆ ಅದು ಯಾವುದು ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇರೋ ಒಂದು ಸಾರು ಜಾಸ್ತಿನೇ ಇದೆ, ಹಂಗಾಗಿ ಇದಕ್ಕೆ ಸ್ವಲ್ಪ ಮೊಸರು ಇದ್ಬಿಟ್ರೆ ಹೆಂಗೋ ಹೊಟ್ಟೆಗೆ ಹೋಗ್ಬಿಡುತ್ತೆ. ಚಪಾತಿ, ಅನ್ನ, ಮೊಸರು, ಆ ಒಂದು ಸಾಂಬಾರು, ಪಟ್ಲಕಾಯಿ ಸಾಂಬಾರೇ ಖಾಲಿ ಮಾಡಿಬಿಡೋಣ. ಅದ್ರ ಜೊತೆಗೆ ಉಪ್ಪಿನಕಾಯಿ ಇರುತ್ತಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಬೋದು ಅಂತ ಮಾಡೋಕ್ಕಾಗಲಿಲ್ಲ. ಕರೆಂಟ್ ಹೋಯ್ತು ನೋಡಿ, ಹಾಗಾಗಿ ನಾನು ಚಪಾತಿ ಅಷ್ಟೇ ಉಜ್ಜಿಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಕರೆಂಟ್ ಇವಾಗ ಬಂತು, ಈಗೆಲ್ಲ ಊಟಕ್ಕೆ ಇಡ್ತಾ ಇದ್ದೀನಿ, ಆ ಟೈಮಲ್ಲಿ ಬಂದಿದೆ ಕರೆಂಟು. ಆಯಿತಾ, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಬಿಡ್ತೀನಿ. ಆಶಾ, ನೀನು ಒಂದು ಉಪ್ಪಿನಕಾಯಿ ಹಾಕ್ಲಾ? ನೀನು ಮಾಡಿರೋಂಥ ಉಪ್ಪಿನಕಾಯಿ, ನೀನು ಮಾಡೋಂಥ ಉಪ್ಪಿನಕಾಯಿ.
ನಂಗೆ ಉಪ್ಪಿನಕಾಯಿ ಬೇಡ.
ಉಪ್ಪಿನಕಾಯಿ ಬೇಡ, ಇದಾಕ್ತೀನಿ ನೋಡು.
ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಪಡ್ಲಕಾಯಿ ಪಲ್ಯ ಅಲ್ಲ ಫ್ರೆಂಡ್ಸ್, ಇದು ಸಾಂಬಾರ್. ಆಶಂಗೆ ಪಡ್ಲಕಾಯಿ ಸಾಂಬಾರ್. ಫ್ರೆಂಡ್ಸ್, ಇವಾಗ ನಾನು ಬೆಂಡೆಕಾಯಿನ ಪಲ್ಯ ಮಾಡಿಲ್ಲ, ಏನಿದೆ ಮನೇಲಿ ಅದನ್ನೇ ಊಟ ಮಾಡೋಂಥದ್ದು. ಬನ್ನಿ ನೀವೆಲ್ಲ ಊಟ ಮಾಡೋಣ. ಇದು ಪಡ್ಲಕಾಯಿ ಸಾಂಬಾರ್, ಇದು ಮೊಸರು, ಇದು ಉಪ್ಪಿನಕಾಯಿ, ಅದ್ರ ಜೊತೆ ಚಪಾತಿ. ಬನ್ನಿ ಊಟ ಮಾಡೋಣ. ನಂಗಂತೂ ಮೊಸರಿಗೆ ಫ್ರೆಂಡ್ಸ್ ಹೆಂಗೆ ಗೊತ್ತಾ, ಮೊಸರಿಗೆ ಸಾರಿ ಚಪಾತಿಗೆ ಮೊಸರು ಅಂದರೆ ನಂಗೆ ತುಂಬ ಇಷ್ಟ. ವಾವ್, ಕುಕ್ಕುವರೆ
ಹಾಂ,
ಕರಿ ಫ್ರೆಂಡ್ಸ್ನ ಊಟಕ್ಕೆ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಇವತ್ತು ಸ್ವಲ್ಪ ಜಾಸ್ತಿ ಸ್ವಲ್ಪನೇ ಬೇಜಾರು ಅಂತ ಅಂದರೆ ನನಗೆ ಬೇಜಾರಾಗುತ್ತೆ, ಬಟ್ ಆದರೆ ಬೇಜಾರು ಎಲ್ರಿಗೂ ಆಗುತ್ತೆ. ನಾನು ಜೀವಂತ ಇದ್ದೀನಲ್ಲ, ಅಂದರೆ ನನ್ನ ಜೀವನ ತೆಗಿಬೇಕು ಅಂತ ನಿಂತಿರೋ ಅಂಥ ಜನಗಳಿಗೆ ನಾನು ನೆಮ್ಮದಿಗಿರೋದಕ್ಕೂ ಇಷ್ಟ ಇಲ್ಲ, ನಮ್ಮ ಜೀವನದಲ್ಲಿ ಬಂದರೂ ನಮಗೆ ನೆಮ್ಮದಿನೂ ಕೊಡೋದಿಲ್ಲ ಅಂತ ರಾಕ್ಷಸ ಗುಣ ಇರೋಂಥ ಪಿಚಾಚಿಗೆ ಕಟ್ಬಿಟ್ಟಿದ್ರು ನನ್ನನ್ನು. ಆ ಪಿಚಾಚಿ ನನ್ನನ್ನು ಎಲ್ಲೋದ್ರೂ ನಂಗೆ ನೆಮ್ಮದಿಗಿರೋ ಕೊಡ್ತಾ ಇಲ್ಲ, ಅನಿಷ್ಟ ಪಿಚಾಚಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.